Hi guys, good morning, welcome back to the my YouTube channel Rakshi Tulu ಟಾಕ್ಸ್ಗ್ ಮಾತೆರಿಗ್ಲ ಸೊಲ್ಮೆಲು ಪನೊಂದು ಇನಿತ ಲಾಗ್ನ ಸ್ಟಾರ್ಟ್ ಮಂತೊಂದುಲ್ಲ. ಇನಿ ಡೇ ಬತ್ತದ ನವೆಂಬರ್ 1, ಕನ್ನಡ ರಾಜ್ಯೋತ್ಸವದ ಮಾತೆರಿಗ್ಲ ಶುಭಾಶಯಗಳು ಪಣೊಂದು, ಕನ್ನಡ ನಾಡನು ಅಂಚನೆ ಕನ್ನಡ ಭಾಷೆನು ಏಪಲ ಏರ್ಲ ಮದಪುನ್ ಬುಡ್ಚಿ. ಮಾತೆರಿಗ್ಲ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು, ಮಾತೆರಿಗ್ಲ ಎಡ್ಡೆ ಆವಡ್ ಪನೊಂದು ಇನಿತ ಲಾಗ್ನ ಸ್ಟಾರ್ಟ್ ಮಂತೊಂದುಲ್ಲ. ಇನಿ ಕನ್ನಡ ರಾಜ್ಯೋತ್ಸವ ಅಂಚಾದ್ ಎಂಕೊಂಜಿ ಸ್ಪಾಟ್ ಒಂಜಿ ಯೋಚನೆ ಬತ್ತನ. ದಾದ ಪಂಡ, ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾದ ಏನಾಂಡಲ ಒಂಜಿ ಕಾಂಪಿಟೇಷನ್ ದೀಕ ಪಂದ್ ಸ್ಪಾಟ್ ಎನ್ನಡ ಅಂಚನೆ ಸ್ಪಾಟ್ ಡೇ ವಿಡಿಯೋ ಮಲ್ತೊಂದುಲ್ಲೆ. ಸೊ ಇತ್ತೆ ಮಲ್ಲ ಮಲ್ಲಕ್ಲೆಗ್ ದೀಂಡ ಮಾತೆರೆಲ್ಲ ಕಾಂಪಿಟೇಷನ್ ಪಾರ್ಟಿಸಿಪೇಟ್ ಮಲ್ಪೇರು, ಅಂಚನೆ ಗಜಿಲ್ ಬಿಜಿಲ್ ಆಪುಂಡು. ಐಕೋಸ್ಕರ ಕಿನ್ನೆ ಜೋಕ್ಲೆಗ್ ಕಾಂಪಿಟೇಷನ್ ದೀಕ ಪಂದುಲ್ಲ. ಇತ್ತೆ ಒಂಜಿನೇ ಒಂಜಿ ವರ್ಷಡ್ದ 5 ವರ್ಷ ಮುಟ ಏರ್ ಮತ ಜೋಕುಲುಲ್ಲೆರ್, ಅಕ್ಲೆಗ್ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತವಾದ reels ಕಾಂಪಿಟೇಷನ್ ದೀಕ ಪಂದುಲ್ಲ. reels ಕಾಂಪಿಟೇಷನ್ ಎಂಚ ಮಲ್ಪೊಡು ಪಂಡ, ಅವು ರಡ್ಡ್ ಥಿಂಕ್ ಬರ್ಪುಂಡು. ಅವು ಎಂಚಲ ನಿಕಲ್ ಮಲ್ಪೊಲಿ. ಇತ್ತ ಡ್ಯಾನ್ಸ್ ಮಲ್ಪುನಂಡ ಕೆಲವು ಜನ ಡ್ಯಾನ್ಸನ್ ಗೆತ್ತೊಂಬೇರು ಅಥವಾ ಕೆಲವು ಜನ ಡೈಲಾಗನ್ನು ಗೆತ್ತೊಂಬೇರು. ಅವು ನಿಕ್ಲೆ ನಿಕ್ಲೆಗ್ ಬುಡ್ತಿನ. ನಿಕುಲು ಡೈಲಾಗ್ ಗೆತ್ತೊಂಡ ಅವು ಕರೆಕ್ಟ್ ಆದ್ ಕನ್ನಡ ರಾಜ್ಯೋತ್ಸವದ ಥೀಮನ್ನೇ ಪತ್ತೊಂದು ಮಲ್ಪುಲೆ, ಅಥವಾ ಡ್ಯಾನ್ಸ್ ಗೆತ್ತೊಂಡ ಕನ್ನಡ ರಾಜ್ಯೋತ್ಸವ ಥೀಮ್ ಪತ್ತೊಂದೇ ಡ್ಯಾನ್ಸ್ ಮಲ್ಪುಲೆ. ಸೊ ಇಂಚ ಬತ್ತದ ನಿಕಲ್ ಆ ವಿಷಯದ ಪ್ರಯುಕ್ತವಾದ ನಿಕುಲು ಮಲ್ಪೊಡು. ಒಂಜಿನೇ ವರ್ಷಡ್ದು 5ನೇ ವರ್ಷ ಮುಟ್ಟ ಏರ್ ಮಾತ ಜೋಕುಲಿಪ್ಪೆರ್, ಅಕ್ಲೆ ಮಾತೆರೆಗ್ಲ ಭಾಗವಹಿಸುನ ಅವಕಾಶ ಇಪ್ಪುಂಡು, ಗೊತ್ತಂಡ? ಏನ್ 0 ಟು 5 ಇಯರ್ಸ್ ಗೆತೊನ್ಗ ಪಂದಿನ್ಯ. ಆಂಡ ಝೀರೋ ಪಂಡ ಇತ್ತೆ ದಾಲ ವರ್ಷ ಇಪ್ಪಂದಾಗ್ಲೆಗ್ ದಾದ ಮಲ್ಪರ ಆಪುಂಡು? ಅವು ಥೀಮ್ ದೀದ್ಲ ವೇಸ್ಟ್ ಆಪುಂಡು. ಐಕೋಸ್ಕರ ಒಂಜಿ ವರ್ಷಡ್ದು 5ನೇ ವರ್ಷ ಮುಟ್ಟ ಏರ್ ಮಾತ ಜೋಕುಲಿಪ್ಪೆರ್, ಅಕ್ಲೆಗ್ ದೀಕಂದ್ ಪಂದ್ಯ ನಿನ್ನೆ. ಇತ್ತೆ ಫಸ್ಟ್ ಇತ್ತೆ ಜಸ್ಟ್ reels ನಿಕುಲು ಮಲ್ಪುನು. ಅವು ನಿಕ್ಲೆಗ್ ಬುಡ್ನ. ವಾ ಥಿಂಕ್ ಮಲ್ಪೋರ್ ಆ ಥಿಂಕ್ ಬುಡ್ನ, ವಾ ಥೀಮ್ ಮಲ್ಪೋರ್ ಅವು ನಿಕ್ಲೆಗ್ ಬುಡ್ನ. ನಿಕುಲು reels ಕಡ ಬುಡ್ನ್ಯವೇನು ಯಾನ್ ಎನ್ನ ಕನ್ನಡ ಚಾನಲ್ ಉಂಡತ, GK diaries Kannada vlogs ಅಂದ್ ಪಾಡ್ಲೆ ಬರ್ಪುಂಡು. ಆ ಕನ್ನಡ ಚಾನಲ್ಗ್ ಆ ರೀಲ್ಸ್ನ ಅಪ್ಲೋಡ್ ಮಲ್ಪೆ. ಉಂದು ಒವ್ವೇ ರೀತಿಯ ಲೈಕ್ಸ್ ಅಂಚನೆ ಕಮೆಂಟ್ಗ್ ಸಂಬಂಧಪಟ್ಟಿನತ್. ದಾಯೆಗ್ ಪಂಡ ಪ್ರತಿ ಸರಿ ಏರ್ಲ ಮಲ್ಪುನುಂದಂಡ ಅತಿ ಹೆಚ್ಚು ಕಮೆಂಟ್ ಬೋಡು, ಅತಿ ಹೆಚ್ಚು ಲೈಕ್ ಬತ್ತಿನಗ್ಲಿಗೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಇಂಚ ಪೂರ ಕೊರ್ಪೆರತ. ಸೊ ಐಡ್ದ್ ಕೆಲವು ಜನಕ್ಕೆ ಲಾಸ್ ಆಪುಂಡು. ದಾಯೆ ಪಂಡ ಅತಿ ಹೆಚ್ಚು ಕಾಂಟ್ಯಾಕ್ಟ್ ಇಪ್ಪುನಗ್ಲೆಗ್ ಬೆನಿಫಿಟ್ ಆಪುಂಡು, ಅಂಚನೆ ಅತಿ ಕಡಿಮೆ ಕಾಂಟ್ಯಾಕ್ಟ್ ಇಪ್ಪುನಗ್ಲೆಗ್ ಲಾಸ್ ಆಪುಂಡು. ಐಕೋಸ್ಕರ ಅಕ್ಲೆಗ್ಲ ಚಾನ್ಸ್ ಕೊರ್ಕ, ಪಾಪದಕ್ಲೆಗ್ಲ ಚಾನ್ಸ್ ಕೊರ್ಕ ಅಂದ್ ಪಂದ್ ಯಾನ್ ಎಂದಿನಿ. ಈ ಸರಿ ಒವ್ವೇ ರೀತಿಯ ಲೈಕ್ಸ್ಗ್ ಅಂಚನೆ ಒವ್ವೇ ರೀತಿಯ ಕಮೆಂಟ್ಸ್ಗ್ ನಮ್ಮ ಈ ಸರಿ ಬಹುಮಾನ ಕೊರೊಂದಿಜ್ಜ. ಉಂದೇನ್ ಮೈಂಡೆಡ್ ಫಸ್ಟ್ ಥಿಂಕ್ ಮಲ್ಪುಲೆ. ಅಂಚನೆ ಮಾತೆರ್ಲ ಸಪೋರ್ಟ್ ಪಂಡ ಮಾತೆರ್ಲ ಈ ಕಾಂಪಿಟೇಷನ್ ಭಾಗವಹಿಸಾರೆ ನಿಕ್ಲೆಗ್ ಅವಕಾಶ ಸಿಕ್ಕೊಂಡು ಇಂಚ ಮಲ್ತಂಡ ಅಂದಾತ. ಇತ್ತೆ ಅತಿ ಹೆಚ್ಚು ಮಲ್ಪರ ಪೋಂಡ ಪಾಪ ಕಾಂಟ್ಯಾಕ್ಟ್ ಜಾಸ್ತಿ ಇಪ್ಪುನಾಗಲ ಫ್ಯಾಮಿಲಿಗೆ ಶೇರ್ ಮಲ್ತದ ಅಂಚೆ ಇಂಚ ಪರ ಮಲ್ಪೆರ್. ಪಾಪ ಫ್ಯಾಮಿಲಿ ಇಪ್ಪಂದಾಗ್ಲೇ ಪರ ದಾದ ಮಲ್ಪುರ. ಸರಿ, ಇಂಚ ಕಾಂಪಿಟೇಷನ್ ಮಲ್ಪುಗಂದೆ ಎನ್ನ ಮೈಂಡೆಡ್ ಎನ್ನುಂಡು. ಅಂಚಾದ ಇಂಚ ಕಾಂಪಿಟೇಷನ್ ದೀವೊಂದುಲ್ಲ. ನೆಕ್ಸ್ಟ್ ಇತ್ತೆ ಐಕ್ ಏನ ಮಾತ ಪ್ರೊಸೀಜರ್ ಫಾಲೋ ಮಲ್ಪೊಡು, ಏನ ಮಾತ ನಿಯಮ ಉಂಡು, ಅವೇನ್ ಪೂರ ನಿಗ್ಲಿಗ್ ಪನ್ಪೆ. ಪೋಯ್ ಸರಿ ಯಾನ್ ಫಸ್ಟ್ ಕಾಂಪಿಟೇಷನ್ ಮಲ್ಪುನಾಗ ಸೂಪರ್ ಜೋಡಿ ಕಾಂಪಿಟೇಷನ್ ಮಲ್ತಿತ್ತೆ. ಐಟ್ ಏನಾಂಡ್ ಪಂಡ ಫುಲ್ ಎನ್ನ ಮೊಬೈಲ್ ಮಿಸ್ ಆದ್, ಫೋಟೋಸ್ ಡಿಲೀಟ್ ಆದ್, ವಿಡಿಯೋಸ್ ಪೋದು ಮಸ್ತ್ ಪ್ರಾಬ್ಲಮ್ ಆದಿತ್ತಂಡು. ಅಂಚದಿ ಮಸ್ತ್ ಜನ ಗರಮ್ಲ ಆದಿತ್ತೆರ್, ಎನ್ನ ಇರ್ದಾಲ ಪನ್ಪುಜಾರು, ಇರ್ದಾಲ ಮಲ್ಪುಜಾರು ಪನ್ನೊಂದು. ಅವು ಎಂಕಲೆಗ್ ಎಂಕಲ ಪರಿಸ್ಥಿತಿ ಎಂಕ್ಲೆಗ್ ಗೊತ್ತು. ಬಟ್ ಈ ಸರಿ ಅಂಚ ಆಪುಜಿ. ಸೊ ಈ ಸರಿ ಕರೆಕ್ಟ್ ಟೈಮ್ಗೆ ಪೋಸ್ಟ್ ಮಲ್ಪ, ಅಂಚನೆ ಕರೆಕ್ಟ್ ಟೈಮ್ಗ್ಲ ಏನೆಲ್ಲ ಮಿಸ್ ಆವಂದೆಕ್ಕ ತೂಪೆ. ಅವೊಂಜಿ ಪ್ರಾಮಿಸ್ ಎನ್ನ ಕಡೆ ಕೊರ್ಪೆ. ಬಟ್ ಇತ್ತೆ ಇಂಕುಲು ಇಂಚ ಪನ್ಪ, ಬಟ್ ಎಲ್ಲದ ಟೈಮ್ ಏರ್ ಎಂಚ ಇಪ್ಪೆರು, ಅಂಚನೆ ಏನ್ ಆಪುಂಡು ಪಂದ್ ಎಂಕ್ಲೆ ಪನ್ರೆ ಆಪುಜತ. ಅಂಚಾದ್ ಈ ಸರಿ ಆಂಡಲ ಖಂಡಿತ ಯಾನ್ ನಿಕ್ಲೆಗ್ ಟೈಮಿಂಗ್ ಟೈಮ್ಗ್ ಪೋಸ್ಟ್ ಪಾಡುವೆ. ಅಂಚನೆ ಟೈಮ್ಗ್ ರಿಸಲ್ಟ್ಲ ಅನೌನ್ಸ್ ಮಲ್. ಪಾರ್ಟಿಸಿಪೇಟ್ ಮಲ್ಪೊಡೊಂದಂಡ ಏನ ಮಾತ ನಿಯಮ ಅಂಚನೆ ಪ್ರೊಸೀಜರ್ ಫಾಲೋ ಮಲ್ಪೊಡು ಪಂಡ, ಫಸ್ಟಿಗೆ ನಿಗುಲು ಈ ಕಾಂಪಿಟೇಷನ್ಗೆ ಸೇರೋಡು ದುಂಬು ₹50 ಪೇ ಮಲ್ಪೊಡು ಆಪುಂಡು. ₹50 ಏನಕ್ಕೆ ಪೇ ಮಲ್ಪುನು ಪಂಡ, ಅವು ಒವ್ವೇ ರೀತಿ ಎಂಕಲ್ನ ಪರ್ಸನಲ್ ಯೂಸ್ಗೆ ನಮ್ಮ ಯೂಸ್ ಮಲ್ಪುಜ. ನಿಕ್ಲೆಗೆ ಯೂಸ್ ಆಪಿಲೆಕ ನಿಕ್ಲೆಗೆ ರಿಟರ್ನ್ ನಮ್ಮ ಗಿಫ್ಟ್ ಕೊರ್ಪ ಆತೆ ಬುಂಡ. ಬೊಕ ಒವ್ವೇ ರೀತಿಯ ನಮ್ಮನ ಪರ್ಸನಲ್ ಯೂಸ್ಗೆ ಅವು ಬರ್ಪುಜಿ. ಅಂಚಾದ್ ಬೋಡಂಡ ನಿಕ್ಲೆ ಲಾಸ್ಟಿಗೆ ಕ್ಯಾಲ್ಕುಲೇಟ್ ಮಲ್ಪುಲೆ, ಏತ್ ದುಡ್ಡು ತಿಕ್ಕಂಡ, ಏನ ಮಲ್ತಾವೇನ್ ಪೂರ ನಿಕ್ಲೆಗೆ ಗೊತ್ತಾಪುಂಡು. ಅಂಚಾದ್ ಈ ಕಾಂಪಿಟೇಷನ್ಗೆ ಸೇರೋಡು ದುಂಬು ಫಸ್ಟ್ ₹50 ಪೇ ಮಲ್ಪೊಡಾಪುಂಡು. ₹50 ಪೇ ಮಲ್ಪೊಡು. ಯಾನ್ ತಿರ್ತ್ ನಂಬರ್ ಕೊರ್ತಿಪ್ಪೆ, ಆ ನಂಬರ್ಗೆ ನಿಖಿಲ್ ಪೇ ಮಲ್ಪೊಡಾಪುಂಡು. ಪೇ ಮಲ್ತಾಯಿ ಬೊಕ್ಕ ಆ ಸ್ಕ್ರೀನ್ ಶಾಟ್, ಪೇ ಮಲ್ದೆ ಅಂದ್ ಪಂದ್ ಸ್ಕ್ರೀನ್ ಶಾಟ್ ನಿಕಲ್ ಆ ಕೊರ್ತಿನ ನಂಬರ್ಗೆ ವಾಟ್ಸಪ್ಗೆ ಸೆಂಡ್ ಮಲ್ಪೊಡಾಪುಂಡು. ಓ ನಂಬರ್ಗೆ ನಿಗಲು reels ಸೆಂಡ್ ಮಲ್ಪರು, ಅವೇ ನಂಬರ್ಗೆ ನಿಗಲು ವಾಟ್ಸಪ್ ಸ್ಕ್ರೀನ್ ಶಾಟ್ಲ ಸೆಂಡ್ ಮಲ್ಪೊಡಾಪುಂಡು. ಐಡ್ ಬೊಕ್ಕ date of birth, date of birth, ನಿಗಲ್ನ ಜೋಕಲ್ನ date of birth ದಾದ ಉಂಡು ಅವೇ ನಿಗಲು ಶೇರ್ ಮಲ್ಪೊಡಾಪುಂಡು. ನಿಗಲ್ಕೇನೊಲ್ ಡೇಟ್ ಆಫ್ ಬರ್ತ್ ಮಾತ ದಾಯಿಗ್ ನಿಕ್ 1 ಟು 5 ಇಯರ್ಸ್ ಬೋರ reels ನಮ್ಮ ಸೆಂಡ್ ಮಲ್ಪತ್ತ ಕೂಡ ಡೇಟ್ ಆಫ್ ಬರ್ತ್ ದಾಯಿಗ್ ಪಂದ್. ಅವು ದಾಯಗ್ ಪಂಡ, ಮಾಮೂಲಿ ಅದು ಇತ್ತ ಪೂರ ಜನಲ ಮೋಸನೆ ಮಲ್ಪುನು. 5 ಇಯರ್ಸ್ ಪಂದ್ ಬೊಕ್ಕ 7 ಇಯರ್ಸ್ the ಕಡ ಬುಡ್ಪೇರು, 8 ಇಯರ್ಸ್ the ಕುಲ್ಲ ಕಡ ಬುಡ್ಪೇರು, ಅಂಚನೆ 6 ಇಯರ್ಸ್ the ಕುಲ್ಲ ಕಡ ಬುಡ್ಪೇರು. ಅವು ಬೇತೆ ಕಾಂಪಿಟೇಷನ್ ಮಲ್ಪುನಾಗ್ಲೆ, ಬೇತೆ ಪಾರ್ಟಿಸಿಪೇಟ್ ಮಲ್ಪುನಾಗ್ಲೆಗ್ ಲಾಸ್ ಆಪುಂಡು. ಅವು ಕಾರಣಕ್ಕೋಸ್ಕರ ನಿಗಲ್ ನಿಗಲ್ನ ಬಾಲೆದ ಡೇಟ್ ಆಫ್ ಬರ್ತನ್ ನಮಕ್ ಸೆಂಡ್ ಮಲ್ಪುಂಡು. ಅಂಚದ್ ಅವು ಒಂಜಿ ರಡ್ನೆದ ರೂಲ್ಸ್ ಅಂಡ್. ಫಸ್ಟ್ the rules ಬತ್ತದ ₹50 ಪೇ ಮಲ್ಪೊಡು. ಅಂಚನೆ ಸೆಕೆಂಡ್ the rules ಬತ್ತದ ಡೇಟ್ ಆಫ್ ಬರ್ತನ್ ಬಾಲೆದ ಸೆಂಡ್ ಮಲ್ಪೊಡು. ಐಡ್ ಬೊಕ್ಕ ಮೂಜಿನದ ಬತ್ತದ ಈ ಫಲಿತಾಂಶ ಏಪ ಬರ್ಪುಂಡು ಪಂದಿ ಅನ್ನಿಕ್ಲೆಗಿತ್ತ ಪನ್ಪೆ. ಈ ಫಲಿತಾಂಶ ರಿಸಲ್ಟ್ ಏಪ ಕೊರ್ಪೆ ಪಂಡ ನವೆಂಬರ್ 25 ವಿನ್ನರ್ ಅನೌನ್ಸ್ಮೆಂಟ್ ಆಪುಂಡು, ಓಕೆನಾ? ವಿನ್ನರ್ ಅನೌನ್ಸ್ಮೆಂಟ್ ಯಾನ್ ಫಸ್ಟಿಗೆ ಪನ್ನೊಂದುಲ್ಲ, ದಯಪಂಡ ಮದತ್ ಪೋಪುಂಡು ಪನ್ಪುನ ಕಾರಣಗೋಸ್ಕರ. ನವೆಂಬರ್ 25 ರಿಸಲ್ಟ್ ಅನೌನ್ಸ್ ಆಪುಂಡು. ಬೊಕ್ಕ ವಿನ್ನರ್ನ ಎಂಚ ಗೆತೊನ್ವೆ, ಫಸ್ಟ್ ಪ್ರೈಸ್ ಒಯ್ಕ್ ಕೊರ್ಪೆ, ಅಂಚನೆ ಸೆಕೆಂಡ್ ಪ್ರೈಸ್ ಒಯ್ಕ್ ಕೊರ್ಪೆ ಪಂದ್ ಯಾನ್ ನಿಗಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲ. ಯಾನ್ ಜಾಸ್ತಿ ಅದು ಫಸ್ಟ್, ಸೆಕೆಂಡ್, ಥರ್ಡ್ ಅಂಚನೆ ಅದೃಷ್ಟಶಾಲಿ ಬಹುಮಾನ ಒಂದ್ ಮಾತ ಕೊರ್ರ ಪೋಪುಜಿ. ದಾಯೆ ಎನ್ನ ಪರಿಸ್ಥಿತಿ ನಿಕ್ಲೆಗ್ ಮಾತೆರೆಗ್ಲ ಗೊತ್ತುಂಡು. ಅಂಚ ಇಪ್ಪುನಗ ಜಾಸ್ತಿ ಜಾಸ್ತಿ ಅದ್ಗೆ ತೊಂಡೆ ಎಂಕಲ ಲಾಸ್ ಆಪುಂಡು. ಆ ಕಾರಣಗೋಸ್ಕರ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಮಾತ ದೀವೊಂದುಲ್ಲ. ನೆಕ್ಸ್ಟ್ ದುಂಬಾತ ದಿನಕ್ಕೆ ಇಂಕ್ ದೇವರ ಆತ ಅವಕಾಶ ಕೊರಿಯಡ ಖಂಡಿತವಾದ ಅದೃಷ್ಟಶಾಲಿ ಬಹುಮಾನ ಅಂಚನೆ ಎಕ್ಸ್ಟ್ರಾ 10 ಜನಕ್ಕೆ ಎಕ್ಸ್ಟ್ರಾ ಬಹುಮಾನ ಅವು ಮಾತ ಕೊರ್ಕ ಖಂಡಿತ. ಇದು ಸದ್ಯಗ್ ಫಸ್ಟ್ ಬೊಕ್ಕ ಸೆಕೆಂಡ್ ಮಾತ್ರ ದೀವೊಂದುಲ್ಲ. ಫಸ್ಟ್ ಸೆಕೆಂಡ್ ಐತಿಟ್ಟೆ ಏನಕ್ಕೆ ಫಸ್ಟ್ ಪ್ರೈಸ್ ಕೊರ್ಪೆ ಅಂದ್ ಫಸ್ಟ್ ಪನ್ಪೆ. ಫಸ್ಟ್ ಪ್ರೈಸ್ ಏನಕ್ಕೆ ಕೊರ್ಪೆ ಅಂದ್ ಪಂಡ ಅಕಲ್ನ ಥೀಮ್ ಇಪ್ಪೊಡು, ಥೀಮ್ ಇಂಪಾರ್ಟೆಂಟ್. ಎಂಕ ಕನ್ನಡ ರಾಜ್ಯೋತ್ಸವ ಥೀಮ್ ನಿಗಲ್ ಗೆತ್ತೊಂಬರ್, ಓಕೆ. ಏನಿತ ವಿಷಯದ ಬಗ್ಗೆ ಮಲ್ತೊಂದುಲ್ಲಾರ, ಒಂಜಿ ಎಡ್ಡೆ ಥೀಮ್ ಇಪ್ಪೊಡು. ಆ ಎಡ್ಡೆ ಥೀಮ್ ಇತ್ತಂಡ ಮಾತ್ರ ನಿಕ್ಲೆಗ್ ಯಾನ್ ಈ ಸರಿ ಫಸ್ಟ್ ಪ್ರೈಸ್ ಕೊರೊಂದುಲ್ಲೆ. ಓವಾಂಡ ಒಂಜಿ ಎಡ್ಡೆ ವಿಷಯನ ಪತೊಂಡು ಪತೊನುಡು. ಕನ್ನಡ ರಾಜ್ಯೋತ್ಸವ ಪತೊಂಬರ್, ಓಕೆ, ಐಟ್ ಎಡ್ಡೆ ವಿಷಯ ಇಪ್ಪೊಡು. ಏನಾಂಡಲ ಇತ್ತನಿಗುಲು ಏನಾಂಡಲ ಡೈಲಾಗ್ ಪಂತಾರಂದಿಪ್ಪಡು ಅಥವಾ ಒಂಜಿ ಎಡ್ಡೆ ಏನಾಂಡ reels ಮಲ್ದರಂದ್ ಪಂಡಿತ್ತಂಡ ಐಕ್ ಒಂಜಿ ಎಡ್ಡೆ ಥೀಮ್ ಇಪ್ಪೊಡು. ಅಂಚನೆ ಎಡ್ಡೆ ಭಾಷೆ ಅಚ್ಚುಕಟ್ಟಾದ್ ಪಾತೆರೊಡು. ನಿಗಲ್ ಎನ್ನೊಲಿ, ಜೋಕುಲು ಮಾತ ಅಚ್ಚುಕಟ್ಟಾದ್ ಪಾತೆರ ಭಾಷೆ ಬರ್ಪುಜಿ ಜೋಕುಲೆಗ್, ಕನ್ನಡ ಭಾಷೆನ್ ತೊದಲು ತೊದಲು ಅದು ಪಾತೆರ್ವೇರು ಅಂಚ ಇಂಚ ಪರ ಎಂಕ್ ಗೊತ್ತುಂಡು. ಬಟ್ ಇಂಗ್ಲಿಷ್ ಪದನು ಯೂಸ್ ಮಲ್ಪಂದೆ ಏರ್ ಕನ್ನಡ ಭಾಷೆದ ಪ್ರಯುಕ್ತವಾದ ಪೋತೆರ್, ಕನ್ನಡ ಭಾಷೆಗೆ ಏರ್ ಜಾಸ್ತಿ ಆದ್ ಮೈಂಡ್ ಥಿಂಕ್ಡ್ ಯೋಚನೆ ಮಲ್ದ್ ಥೀಮ್ ಮಲ್ದೇರ್, ಕನ್ನಡ ಭಾಷೆನ ಅವಮಾನ ಆವಂದ್ಲೆಕ ಏರ್ ಎಡ್ಡೆ reels ಮಲ್ದೇರ್ ಅಥವಾ ಏರ್ ಎಡ್ಡೆ ಡೈಲಾಗ್ ಪಂತಾರ, ಅಕ್ಲೆಗ್ ಫಸ್ಟ್ ಪ್ರೈಸ್ ಯಾನ್ ಕೊರ್ಪೆ. ಸೆಕೆಂಡ್ ಪ್ರೈಸ್ ಬತ್ತದ ಅಗಲ ಡ್ರೆಸ್ಸಿಂಗ್ ಸೆನ್ಸ್ ದ ಮಿತ್ ಕೊರೊಡು ಪಂದುಲ್ಲ. ಈ ಸರಿ ಏರ್ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತವಾದ ಎಡ್ಡೆ ಥೀಮ್ಡ್ ಎಡ್ಡೆ ಡ್ರೆಸ್ಡ್ ಪಾಡ್ದು ಮಲ್ದೇರ್, ಐತ ಪ್ರಯುಕ್ತವಾದ ಕೊರೊಡು ಪಂದು ಉಲ್ಲೆ. ಇತ್ತೆ ಕನ್ನಡ ರಾಜ್ಯೋತ್ಸವ ಪಂದಿ ಬೊಕ್ಕ ಥೀಮೇ ಸಿಕ್ಕುಜಿ ಇಂದ್ ಪಂದ್ ನಿಕುಲು ಎನ್ನೊಲಿ. ಕನ್ನಡ ರಾಜ್ಯೋತ್ಸವತ ಐಟ್ ಕೂಡ ಥೀಮ್ ದಾದ ಪಂದ್ ಮಸ್ತ್ ಉಂಡಪ್ಪ. ಮಸ್ತ್ ಯೋಚನೆ ಮಲ್ಪರ ಪೋಂಡ ಮಸ್ತ್ ಉಂಡು. ಎಕ್ಸಾಂಪಲ್ ಅದು ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ ಮೊಕ್ಕಲ ಪರವಾದ ಮಸ್ತ್ reels, ಡೈಲಾಗ್ಸ್ ಮತ್ತ ಇಪ್ಪುಂಡತ, ಅವೇನ್ ಮಲ್ಪುಲೆ, ಅವೇನ್ ಪೂರ ಕನ್ಸಿಡರ್ ಏನ್ ಮಲ್ಪೆ. ಸಂಗೊಳ್ಳಿ ರಾಯಣ್ಣ ಬೆತ್ತ ಬೆತ್ತ ಉಂಡತ, ಕಿತ್ತೂರು ಚೆನ್ನಮ್ಮ, ರಾಣಿ ಅಬ್ಬಕ್ಕ ಇಂಚಿನ ಥೀಮ್ ಓಲ ಪತೊನ್ಲೆ, ಯಾನ್ ಅವೇನ್ ಪೂರ ಕನ್ಸಿಡರ್ ಮಲ್ಪೆ, ಓಕೆನಾ? ಸೊ ಫಸ್ಟ್ ಬತ್ತದ ಥೀಮ್ ಎಡ್ಡೆ ಏರ್ನ ಇಪ್ಪುಂಡು, ಏರ್ ಎಡ್ಡೆ ಭಾಷೆ ಪಾತೆರ್ವೀರ್, ಅಂಚನೆ ಓಲ ಇಂಗ್ಲಿಷ್ ಪದಾನ್ ಏರ್ ಉಪಯೋಗಿಸಿದಿಜೇರ್, ಅಂಚ ಮಾತ ಇತ್ತಂಡ ಖಂಡಿತವಾದ ಅಕ್ಲೆಗ್ ಫಸ್ಟ್ ಪ್ರೈಸ್ ಕೊರ್ಪೆ. ಸೆಕೆಂಡ್ ಪ್ರೈಸ್ ಬತ್ತದ ಏರ್ನ ವೇಷಭೂಷಣ ಎಡ್ಡೆ ಉಂಡು, ವೇಷಭೂಷಣದ ಪ್ರಕಾರ ಸೆಕೆಂಡ್ ಪ್ರೈಸ್ ಕೊರ್ಪೆ. ಫಸ್ಟ್ ಪ್ರೈಸ್ ಬದ ಥೀಮ್ಗೆ, ಸೆಕೆಂಡ್ ಪ್ರೈಸ್ ಬತ್ತದ ವೇಷಭೂಷಣಕ್ಕೆ. ಫಸ್ಟ್ ಸೆಕೆಂಡ್ ಪ್ರೈಸ್ ಮುಲ್ಪ ನಿಕ್ಲೆಗ್ ಕೊರೊಂದುಲ್ಲ. ನೆಕ್ಸ್ಟ್ ಪ್ರೈಸ್ ದಾದ ಕೊರ್ಪರ್ ಅಂದ್ ಪಂಡಡ, ಅವು ಎಂಕೊಲ್ಲು ಲಾಸ್ಟ್ಗೆ ಥಿಂಕ್ ಮಲ್ಪ. ದಾಯ ಪಂಡ ಅಕಲ್ನ ಅವು ಎಂಚನ ಎಂಕ್ಲೆಗ್ ರೆಸ್ಪಾನ್ಸ್ ಬರ್ಪುಂಡು ಐತ ಮಿತ್ತ್. ಇತ್ತೆ ಜಾಸ್ತಿ ಜನ ಪಾರ್ಟಿಸಿಪೆಂಟ್ ಮಲ್ತಂಡ ನಿಕ್ಲೆಗ್ ನಮ್ಮ ಈ ಸರಿ ಅಮೌಂಟ್ ಕೊರ್ಪನ್ ಪಂದುಲ್ಲ. ಫಸ್ಟ್ ಪ್ರೈಸ್ ಬತ್ತಿನಕ್ಲೆಗ್ 2000 ಅಮೌಂಟ್, ಸೆಕೆಂಡ್ ಪ್ರೈಸ್ ಬತ್ತಿನಕ್ಲೆಗ್ 1000 ಅಮೌಂಟ್ ಕೊರೊಡೊಂದುಲ್ಲ. ಅವೇ ನಿಕಲ್ ಕೆಲವು ಜನ ಇತ್ತೆ ಕಮ್ಮಿ ಪಾರ್ಟಿಸಿಪೇಟ್ ಮಲ್ಪೇರು, ಅಪ್ಪಗ ಎಂಕ್ಲೆಗ್ಲ ಲಾಸ್ ಆಪುಂಡು, ಮನಿ ಕೊರ್ರ ಆಪುಜಿ, ಅಮೌಂಟ್ ಕೊರ್ರ ಆಪುಜಿ. ಅಂಚಿತ್ನ ಟೈಮ್ಡ್ ಜೋಕ್ಲಿಗ್ ಯೂಸ್ಫುಲ್ ಆಪಿನ ಅಂಚಿತ್ನ ಏನಾಂಡಲ ನಮ್ಮ ಗಿಫ್ಟ್ಸ್ನ ಕೊರ್ಪ, ಓಕೆನಾ? ಸೊ ಈತ್ ಬತ್ತದ ಈ ಕಾಂಪಿಟೇಷನ್ದ ಒಂಜಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್. ಮಿಸ್ ಮಲ್ಪಂದೆ ಎಂಕಲ್ನ ವಾಟ್ಸಪ್ ಗ್ರೂಪ್ದ ನಂಬರ್ ಏನ್ ಕೊಡ್ದಿಪ್ಪೆ. ಆ ವಾಟ್ಸಪ್ ಗ್ರೂಪ್ಡ್ ಫಸ್ಟ್ ನಿಕಲ್ ಮಲ್ಪೊಡಾಯಿನ ಎಂಚಿನ ಪಂಡ, ₹50 ಪೇ ಮಲ್ದಿನ ಶುಲ್ಕ ಉಂಡತ, ಐತ ಸ್ಕ್ರೀನ್ ಶಾಟ್. ಸೆಕೆಂಡ್ ಬತ್ತದ ಡೇಟ್ ಆಫ್ ಬರ್ತ್, ಬಾಲೆದ ಹೂ ಮಾತ ಡೇಟ್ ಆಫ್ ಬರ್ತ್ ಉಂಡು, ಅವೇನ್ ಸೆಂಡ್ ಮಲ್ಪೊಡು. ಐಡ್ ಬೊಕ್ಕ ಥರ್ಡ್ ಬತ್ತದ reels ಕಾಂಪಿಟೇಷನ್ ಸೆಂಡ್ ಮಲ್ಪೊಡು. ಅವು ಬೊಕ್ಕ ಬಾಲೆ ಏತ್ ವರ್ಷದ, ಅಂಚನೆ ಪಪ್ಪ ಅಮ್ಮನ ಪುದರ್ ಬೊಕ್ಕ ಬಾಲೆದ ಪುದರ್ ಮೂಜಾವೆಲ್ಲ ಪಾಡ್ದು ಆ ರೀಲ್ಸ್ ದೊಟ್ಟುಗು ಸೆಂಡ್ ಮಲ್ಪೊಡು. ನಿಗುಲು ಓಲ ರೀಲ್ಸ್ ಚೂಸ್ ಮಲ್ಪುಲೆ, ಪದ್ಯ ಆವಡ್, ಡೈಲಾಗ್ ಆವಡು, ಓಲ ಆಪುಂಡು ಚೂಸ್ ಮಲ್ಪೊಡು. ಥೀಮ್ ಆಯ್ತ ಕನ್ನಡ ರಾಜ್ಯೋತ್ಸವದ ಥೀಮ್ದ ಪ್ರಕಾರನೇ ಇಪ್ಪೊಡು, ಓಕೆನಾ? ಸೊ ಈತ್ ಇತ್ತಂಡ 1 ಟು 5 ಇಯರ್ಸ್ ದುಲಾಯೇ ಜೋಕುಲು ಪಾರ್ಟಿಸಿಪೇಟ್ ಮಲ್ಪೊಡು. ಒಂಜಿ ವರ್ಷ ಜಾಸ್ತಿ ಅಂಡಲ ಯಾನ್ಗೆ ತೊನುಜಿ. ಬೊಕ್ಕ ಪೂರ ಕಾಂಪಿಟೇಷನ್ ಆಯ್ ಬೊಕ್ಕ ಈರ ಅಕ್ಲೆಗ್ ದಾಯ ಕೊರಿಯರ್, ಎಂಕ್ಲೆಗ್ ದಾಯ ಕೊರ್ತುಜಾರ್, ಅಕ್ಲೆಡ್ ನಮ್ಮ ಎಡ್ಡೆ ಮಲ್ದತ, ಮೊಕ್ಲೆಡ್ ನಮ್ಮ ಎಡ್ಡೆ ಮಲ್ತತ, ಅಂಚ ಮಾತ ಪನ್ರೆಗ್ ಅವಕಾಶನೇ ಇಜ್ಜಿ. ದಾಯ ಪಂಡ reels ಕಾಂಪಿಟೇಷನ್ ಮಲ್ಪುನು ನಮ್ಮ, ನಮ್ಮ ವಿನ್ನರ್ ಅನೌನ್ಸ್ಮೆಂಟ್ ಮಲ್ಪುನು ನಮ್ಮ, ಥೀಮ್ ದೀತಿನಿ ನಮ್ಮ. ಅಂಚ ಇದ್ ಬೊಕ್ಕ ನಿಗಲ್ ಏರಾ ಬೇತಕಲು ಡಿಸೈಡ್ ಮಲ್ಪರ ಸಾಧ್ಯನೇ ಇಜ್ಜಿ. ಬೊಕ್ಕ ವಾಟ್ಸಪ್ ಮೆಸೇಜ್ ಮಲ್ತದು ಎಂಕೆ ಕೊರ್ಲೆ, ಯಾನ್ ಈತೆ ಅಮೌಂಟ್ ಕೊರ್ಪೆ ನಿಗಲೆಗ್ ಪ್ಲೀಸ್, ಅಂಚ ಇಂಚ ಬೆದರಿಕೆ ಆವಡ, ಅವು ಮಾತ ಕೊರ್ರೆಜ್ಜಿ ಖಂಡಿತ ಪಂತೆ. ಅಂಚಿತ್ನಗ್ಲೆಗ್ ಡಿಸ್ಕ್ವಾಲಿಫೈ ಮಲ್ಪೊಡಾಪುಂಡು. ಐಡ್ ಬೊಕ್ಕ ನಿಕಲ ನಿಕಲ ಫ್ಯಾಮಿಲಿದ ಇಶ್ಯೂಸ್ ಏನಾಂಡಲ ಇತ್ತಂಡ ಎಂಕಲ ಮಧ್ಯಡ್ ದಾಲ ಕನರೆಜ್ಜಿ. ಅಲ್ಲೆಡ್ದು ಜಾಸ್ತಿ ಯಾನ್ ಇಂಚ ಮಲ್ಪೆ, ಮೊಲೆಡ್ದು ಜಾಸ್ತಿ ಎಂಕ್ ಪ್ರೈಸ್ ಬರೋಡು, ಅಲ್ಲೆಡ್ದು ಜಾಸ್ತಿ ಎಂಕ್ ಇಂಚ ಬೈದುಂಡು, ಲೈಕ್ಸ್ ಬೈದುಂಡು. ಐಕೆ ಈ ಸರಿ ಲೈಕ್ಸ್ ಕಮೆಂಟ್ಸ್ ದ ಒವೇ ಉದ್ದೇಶ ನಮ್ಮ ದೀತಿಜ, ಗೊತ್ತಂಡ? ಐಕೋಸ್ಕರ ಸೊ ಒವೇ ರೀತಿಯ ಲೈಕ್ಸ್ ಕಮೆಂಟ್ ಇನ್ಕ್ಲೂಡ್ ಆಪುಜಿ. ಸೊ ಅಂಚ ಜಾಸ್ತಿ ಜನ ಪಾರ್ಟಿಸಿಪೇಟ್ ಮಲ್ಪುಲೆ, ಅಂಚನೆ ವಿನ್ನರ್ ಅಲೆ. ಆಲ್ the best ಮಾತೆರಿಗ್ಲ. ಈ ವ್ಲಾಗ್ ಇಡಿಗೆ ಎಂಡ್ ಮಲ್ಪೆ. ದಾದಂಡ ಡೌಟ್ಸ್ ಇತ್ತಂಡ ಕಮೆಂಟ್ ಬಾಕ್ಸ್ ಲಿಂಕ್ ಕಮೆಂಟ್ ಮಲ್ಪುಲೆ. Thank you. Next video ತಿಕ್ವೆ. Bye bye.